ಸಾಕ್ಷಿ ಅಂದ್ರೆ ಏನು ಅಂತ ನಾ ಮೊನ್ನೆ ಬಂದಾಗ ಸ್ಪಷ್ಟಪಡಿಸಿದ್ದೆ. ನೇರಾಗಿ ನೋಡುವವನು ಅಂದ್ರೆ ಯಾವುದೇ ಮಾಧ್ಯಮಗಳಿಲ್ಲದೆ ಹೇಳಕ್ಕ ಯಾವ ಮಾಧ್ಯಮ ಇಲ್ಲದೆ ನೇರವಾಗಿ ತನ್ನ ಸ್ವರೂಪದಿಂದಲೇ ತಿಳಿದುಕೊಳ್ಳೋದಕ್ಕೆ ಸಾಕ್ಷಿ ಅಂತ ಕರೀತಾರೆ. ಈ ಸಾಕ್ಷಿ ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಆದಾಗ ನಮಗೆ ಅದ್ವೈತ ಸಿದ್ಧಿ ಆಗ್ತದೆ. ಸಾಕ್ಷಿ ದೃಷ್ಟಿ ಒಳಗಡೆ ನಮ್ಗೆ ಗೊತ್ತಾಗ ಯಾರ ಬಗ್ಗೆ ಹೇಳಕತ್ತಾರ, ಜಾಗೃತದಲ್ಲಿರ್ತಕ್ಕಂಥ ಜೀವನ ಬಗ್ಗೆನೇ ಹೇಳಕತ್ತಿಲ್ಲ ಅವರು, ಕನಸಿನ ಬಗ್ಗೆನೇ ಹೇಳಕತ್ತಿಲ್ಲ, ನಿದ್ರೆ ಬಗ್ಗೆನೇ ಹೇಳಕತ್ತಿಲ್ಲ. ಸಾಕ್ಷಿ ಸ್ವರೂಪತೆ ಅಲ್ಲ ನೀನು, ನಿನ್ ಬಗ್ಗೆ ಹೇಳಕತ್ತಾರ. ಇವೆಲ್ಲವನ್ನು ಸುಳ್ಳು ಮಾಡಿ ನಿನ್ನ ಮೇಲೆ ಲಕ್ಷ್ಯ ಮಾಡಿಸ್ತಕ್ಕಂಥ ಶಾಸ್ತ್ರ ಸಾಕ್ಷಿ ಸ್ವರೂಪ. ಅದೇ ಸಾಕ್ಷಿಗೆ ತುರ್ಯ ಅಂತಾರೆ. ಅದು ಆ ಸಾಕ್ಷಿತ್ವನು ಬಿದ್ದು ಹೋಗ್ಬಿಡ್ತದ. ನಾನು ಅರಿಯವ ಇವೆಲ್ಲ ಅರ್ಸ್ಕೊಳ್ಳುವ ವಸ್ತು ಅಂತೇಳಿ ಬಿದ್ದು ಹೋದ್ಮೇಲೆ ಅದಕ್ಕೆ ತುರ್ಯಾತೀತ ಅಂತಾರೆ. ಅದು ಹಂತ. ಫಾರ್ ಎಕ್ಸಾಂಪಲ್, ಅದು ತುರ್ಯಾತೀತಕ್ಕೆ ನಿದ್ದಿನೇ ಉದಾಹರಣೆ ಕೊಡ್ಬೋದು. ಅನುಭವ, ನಿದ್ದೆ ಅನುಭವ. ಅರಿಯೋದು ಅರ್ಸ್ಕೊಳ್ಳೋದು ಏನಿಲ್ಲ, ಒಂದೇ ಒಂದೇ ಸ್ಥಾನ ಆಗಿ ಉಳಿತಾನಲ್ಲ, ಅದಕ್ಕೆ ತುರ್ಯಾತೀತ ಅಂತೀವಿ. ಅದಕ್ಕೆ ಅನುಭವ ಏನದ? ನಿದ್ರೆ ಅನುಭವ. ತುರ್ಯ ಅನುಭವ ಸಾಕ್ಷಿ ಅನುಭವನೇ ತುರ್ಯ ಅನುಭವ. ಸಾಕ್ಷಿಯ ನೀನ್ ತುರ್ಯ ಅಂದ್ರ ಸಾಕ್ಷಿ ಅದಿ ಅನ್ನೋದಕ್ಕೆ ಉದಾಹರಣೆ ಮೂರು ಅವಸ್ಥೆಗಳ ಅನುಭವ ನೀನ್ ಹೇಳ್ತಿ. ಹಾಗಾಗಿ ಸಾಕ್ಷಿ ಅದಿ, ಜಾಗೃತಿ ಹೇಳ್ತಿ, ಸ್ವಪ್ನದ ಹೇಳ್ತಿ, ನಿದ್ರೆದು ಹೇಳ್ತಿ. ಆದ್ರೆ ಈ ಅವಸ್ಥೆಗಳೇನದ ಅಂದ್ರೆ ಒಂದ್ ಸಮಯದಾಗಿದ್ದು ಇನ್ನೊಂದ್ ಸಮಯದಾಗ ಇರುದಿಲ್ಲ. ಬಟ್ ನೀನು ಅಷ್ಟು ಅವಸ್ಥೆದೊಳಗಿದ್ದು ಆ ಮೂರರ ಅನುಭವವನ್ನು ನೀ ಹೇಳ್ತಿ, ಅದಕ್ಕೆ ನಿನಗೆ ಸಾಕ್ಷಿ ಅಂತಂದ್ರು. ಈ ಸಾಕ್ಷಿ ನಾನದೇನೆ ಅನ್ನುವಂಥದ್ದು ನಿಶ್ಚಯ ನನಗೆ ದೃಢ ಆಯ್ತಂದ್ರ ಒಳಗಡೆ ಶಾಸ್ತ್ರ, ಅವಾಗ ಶಾಸ್ತ್ರದ ಮಾತುಗಳು ನೀವೇ ಅಂದ್ರ ನಾನು ಜಾಗ್ರದ ಜೀವನ ಅಲ್ಲ, ಕನಸಿನ ಜೀವನ ಅಲ್ಲ, ನಿದ್ರೆಗಿರ್ತಕ್ಕಂಥ ಪ್ರಾಜ್ಞಾನೂ ಅಲ್ಲ, ನೀವೇ ನಿಶ್ಚಯ ಮಾಡೋದು. ನಾ ಸಾಕ್ಷಿ ಅದೀನಿ ಅಂತೇಳಿ ಶಾಸ್ತ್ರ ಏನ್ ಹೇಳಕತ್ತದ, ನೀ ಸಾಕ್ಷಿ ಅದಿಯಪ್ಪ ನೀನು ಅಂತ ನೀನ್ ಹೇಳಕತ್ತದ. ಸಾಕ್ಷಿ ನಾವು ನಿಶ್ಚಯ ಮಾಡ್ಲಾರ್ದನೆ ಏನ್ ಮಾಡ್ತೀವಿ ನಾವು? ಬಹಳ ತಪ್ಪು. ಇವೇ ಮೂರು ಜಾಗ್ರ ಜೀವಿ ಅಥವಾ ಸ್ವಪ್ನ ಜೀವಿ. ಸ್ವಪ್ನ ಮತ್ತು ನಿದ್ರಾವಸ್ಥೆ ಸಮಸ್ಯೆ ಇಲ್ಲ ನಮಗೆ, ಜಾಗೃತ ಸಮಸ್ಯೆ ಅದ. ಜಾಗ್ರ ಜೀವಿ ನಾನಾಗಿ ಇದ್ಕೊಂಡು ಸಾಕ್ಷಿ ಅದೀನಿ ಸಾಕ್ಷಿ ಅದೀನಿ ಅಂತ ಅನ್ಕೋತ್ ಕುಂದಿರ್ತೀವಿ.
ಶಾಸ್ತ್ರ ಏನ್ ಹೇಳ್ತದೆ? ಜಾಗ್ರಕ್ಕನೇ ಸಾಕ್ಷಿ ಅದಿ, ಜಾಗ್ರ ಜೀವಿ ನೀನಾಗಿದ್ದುಕೊಂಡು ನಾನು ಸಾಕ್ಷಿ ಅಂದರೆ ನಿನಗೇನು ಪ್ರಯೋಜನ? ಅದನ್ನ ಲಾಭ ಏನು ಬಂತು? ಈ ಜಾಗ್ರಕ್ಕ ನೀನು ಸಾಕ್ಷಿ ಅದಿ ಅಂದ್ರ ನಾನು ಈ ಜಾಗ್ರದ ಅವಸ್ಥೆಗೆ ಸಾಕ್ಷಿ ಅದೀನಿ ಅಂತ ಅನ್ನುವಂಥದ್ದು ಅನುಭವ ತನ್ನಲ್ಲಿ ದೃಢ ನಿಶ್ಚಯ ಮಾಡ್ಕೊಂಡ್ರ ಅವಾಗ ಒಂದು ಲಾಭ ಆಗ್ತದೆ. ಏನ್ ಲಾಭ ಆಗ್ತದೆ ಅಂತಂದ್ರೆ, ಜಾಗ್ರದ ಜೀವನ ಎಲ್ಲ ಸುಖ ದುಃಖ ಮೋಹ ಮಮಕಾರ ಇವೆಲ್ಲ ಬಿದ್ದೋಗ್ತಾವ, ನನ್ನ ಅಂತರಂಗದಾಗ ಬಿದ್ದೋಗ್ಬಿಡ್ತಾವ. ಯಾಕಂದ್ರೆ ನಾನು ಸಾಕ್ಷಿ ಅದೇನೆ ಅಂತಂದಾಗ ಇವು ಸುಖ ದುಃಖದ ಮೋಹದ ಬಾಧೆಗಳು ಸಹಜವಾಗಿ ತಾನೇ ಬಿದ್ದೋಗ್ಬಿಡ್ತಾವ. ಒಂದು ವೇಳೆ ಸಮಯಕ್ಕನುಗುಣವಾಗಿ ಸಮಯ ಸಂದರ್ಭಕ್ಕೆ ವ್ಯವಹರಿಸುವಾಗ ಎದ್ದರೂ ಕೂಡ ಅದು ಮೊದಲಿನಂಗ ಪರಿಣಾಮ ಇರುದಿಲ್ಲ. ಯಾಕಂದ್ರೆ ಸುಳ್ಳು ಅಂತ ಗೊತ್ತಿರ್ತತಿ. ಸ್ವಲ್ಪ ಎದ್ದು ಮತ್ತೆ ಅದನ್ನ ಶಾಂತ ಮಾಡು, ಒಂದು ಶಾಂತ ಮಾಡೋ ಅಂದ್ರೆ ನಾನ್ ಸಾಕ್ಷಿ ಇದೀನಿ ಅಂತ ನಾ ಭಾವ ದೃಢ ಇತ್ತಂದ್ರೆ ಆಟೋಮೆಟಿಕ್ ಅವು ಹೇಳ್ತಾವ, ತಾನೇ ಬೀಳ್ತಾವ, ಈತಿಗೆ ಏನು ಪರಿಣಾಮ ಆಗುದಿಲ್ಲ. ಸೊ ಇದು ನಮಗೆ ದೃಢ ಆಗ್ಬೇಕಾಗೈತಿ. ಏನಂದ್ರೆ ನಮ್ಗೆ ಹೇಳಿದ್ನಲ್ಲ ಮೊನ್ನೆ ಬಂದಾಗ ನಾನು ಅದನ್ನೇ ಹೇಳಿದೆ, ನಾನು ಜಾಗ್ರದ ಅಭಿಮಾನವೇ ನಮ್ಗೆ ಅಡ್ಡಿ ಅದ, ಆ ಸಾಕ್ಷಿ ಸ್ವರೂಪ ಗುರುತಿಸ್ಲಾಕ ಆಗ್ಲಾರ್ದಂಗ. ಇದು ಜಾಗ್ರ ಸುಳ್ಳಾಗ್ಬೇಕು, ಸ್ವಪ್ನಗತ್ಲೆ ಜಾಗ್ರ ಸುಳ್ಳಾಗ್ಬೇಕು. ಹೊರಗೆ ಸುಳ್ಳಾಗೋದಲ್ಲ, ತನ್ನ ಅಂತರಂಗದಾಗ ಸುಳ್ಳಾಗ್ಬೇಕು. ಇದು ತನ್ನ ಮನಸ್ಸು ಬುದ್ಧಿನೊಳಗೆ ಸುಳ್ಳಾಗ್ಬೇಕು, ನಾನು ಅನ್ನೋದು ಭಾವದಾಗ ಸುಳ್ಳಾಗ್ಬೇಕು. ಹೆಂಗ್ ಸುಳ್ಳಾಗ್ತದ ಅದು ವಿಚಾರ ಮಾಡುವಂತ ಒಂದು ಕ್ರಮ. ಆ ಕ್ರಮದ ಮೇಲೆ ವಿಚಾರ ಮಾಡಿದ್ರೆ ಅದು ಇದು ಸುಳ್ಳು ಅನ್ನೋದು ಗೊತ್ತಾಗ್ತದೆ. ಸುಳ್ಳು ಅಂದ್ರೆ ಇಲ್ವೇ ಇಲ್ಲ, ಹಿಂಗ ನಾವು ಲೌಕಿಕ ಅರ್ಥ ಕೂಡಿಸ್ತೀವಿ ಅದಕ್ಕೆ, ಹಂಗಲ್ಲ. ತನ್ನ ಅಂತರಂಗದೊಳಗ ಒಂದು ಸಮಯದಲ್ಲಿ ತೋರ್ತದ, ಇನ್ನೊಂದು ಸಮಯದಾಗ ಇರುದಿಲ್ಲ, ಅದಕ್ಕೆ ಸುಳ್ಳು ಅಂದಾರ. ಈ ಹೊರಗಿನ ಹೊಸ ವಸ್ತುಗಳಾಗ್ಲಿ ಮತ್ತೆ ನಾಮರೂಪಗಳಾಗ್ಲಿ ಅವು ಅವೆಲ್ಲ ಸುಳ್ಳದ ಸುಳ್ಳು ಅಂದ್ರೆ ಅವ್ರು ನೋಡಕತ್ತಿರ್ತೀವಿ, ಅವ್ರನ್ನ ಅನ್ಭವಿಸಕತ್ತಿರ್ತೀವಿ, ಸುಳ್ಳದ ಸುಳ್ಳದ ಅಂತಿರ್ತೀವಿ. ಆ ಮಾತಿಗೆ ಏನರ್ಥ?
ಗುರುಗಳು ಒಂದು ಸಮಯದಾಗ ತೋರ್ತದ, ಒಂದು ಸಮಯದಾಗ ತೋರುದಿಲ್ರಿ ಅಂದ್ರೆ ಅದಕ್ಕೆ ಒಂದ್ ಸ್ವಲ್ಪ ನಟ್ ಕ್ಲಿಯರ್ ಹೇಳ್ರಿ.
ಈಗ ನೋಡ್ರಿ, ಜಾಗ್ರ, ಈ ಜಾಗ್ರ ಇದು ಕನಸಿನೊಳಗೆ ಸುಳ್ಳಾಕೈತಿ. ಈಗ ನೋಡ್ರಿ, ಜಾಗ್ರದ ಅವಸ್ಥೆದೊಳಗೆ ಏನೇನು ಅನುಭವ ಅದ, ಏನೇನು ಇಂದ್ರಿಯಗಳದಾವ, ಏನು ದೇಹಗಳದಾವ, ಏನ್ ಮತ್ತೆ ನಾನು ಅನ್ನುವಂತ ಇವ ವಿಶ್ವ ಜೀವ ಅದಾನ, ಇವ ಕನಸಿನ್ಯಾಗ ಸುಳ್ಳಾಗ್ಬಿಡ್ತಾನ. ಕನಸಿನ ಅವಸ್ಥೆದಾಗ ಇವ ಇಲ್ಲ ಇಲ್ಲ.
ನಿಮ್ಮ ಅನುಭವನೇ ಹೇಳ್ತದೆ. ಕನಸು ಬಿದ್ದಾಗ ಜಾಗ್ರದ ಇಂದ್ರಿಯಗಳಾಗಲಿ, ದೇಹವಾಗಲಿ, ಈ ಜಾಗ್ರದ ನಾನು ಆಗಲಿ ಅಲ್ಲಿ ಇಲ್ಲ. ಮತ್ತೆ ಜಾಗ್ರದಾಗ ಇವ ತೋರ್ಯಾನ, ಕನಸಿನೊಳಗೆ ಇವ ಇಲ್ಲ. ಕನಸಿನಾಗ ಒಂದು ಬೇರೆನೇ ಅದ, ದೇಹ ಬೇರೆ ಅದ, ಅಲ್ಲಿ ಸೂಕ್ಷ್ಮ ಶರೀರದಲ್ಲಿ. ಆಮೇಲೆ ಎಲ್ಲದಕ್ಕೂ ಎಲ್ಲವೂ ತಾನೇ ಆಗಿ, ಇಂದ್ರಿಯ, ಕರ್ಮೇಂದ್ರಿಯ, ಜ್ಞಾನೇಂದ್ರಿಯ ಎಲ್ಲವೂ ತಾನೇ ಆಗಿ ಮಾಡ್ತಕ್ಕಂಥ ಮನಸ್ಸು ಅದು ಬೇರೆ ಅದ. ಆಮೇಲೆ ಅಲ್ಲಿ ಅನುಭವಿಸ್ತಕ್ಕಂಥ ಜೀವ ಬೇರೆ ಅದ. ಇಲ್ಲಿ ಶ್ರೀಮಂತನಾಗಿದ್ದರೆ ಅಲ್ಲಿ ಬಡವನಾಗಿರ್ತಾನ, ಇಲ್ಲಿ ಧೈರ್ಯವಂತನಾಗಿದ್ದರೆ ಅಲ್ಲಿ ಅಂಜಬುರ್ಕಾಗಿರ್ತಾನ. ಇಲ್ಲಿದ್ದ ಒಂದು ಸ್ವರೂಪನೇ ಬೇರೆ ಆಗಿರ್ತದ, ಅಲ್ಲಿದ್ದ ಒಂದು ಸ್ವರೂಪನೇ ಬೇರೆ ಆಗಿರ್ತದೆ. ಅದು ನಮ್ಮ ಅನುಭವನೇ ಅದು. ಹಾಗಾಗಿ ಈ ಜಾಗ್ರ ಕನಸಿನೊಳಗಿಲ್ಲ, ಇದು ಹೋಗ್ಯದ. ಇದು ಹೋಗಿ ಮತ್ತೆ ಅದು ಬೇರೆ ಅವಸ್ಥೆ ಬಂದದ. ನಾವೇನಂತೀವಿ ಇಲ್ಲಿ ಮನಸ್ಸ, ಏ ಇಲ್ಲ ಜಾಗ್ರನೆ ಸತ್ಯ ಅದ, ಈ ಇದ ಯಾವಾಗ್ಲೂ ಇರ್ತದ ಈ ಅಂತ ನಾವಂತೀವಿ. ಅಲ್ಲಿ ವಿಚಾರ ಮಾಡಿ ನೋಡಿದ್ರೆ ಕನಸಿನೊಳಗೆ ಇದು ಇಲ್ಲ ಇಲ್ಲ. ಕನಸಿನ ಅವಸ್ಥೆದೊಳಗ ಕನಸಿನ ಅವಸ್ಥೆನೇ ಸತ್ಯ ಅನ್ಸಿರ್ತದ ನಮ್ಗ. ಇದು ಇದ್ದಿದ್ದೇ ಇದ್ರ ಭಾಸನೇ ಇರುದಿಲ್ಲ ನಮ್ಗ. ಹಾಗಾಗಿ ಮತ್ತೆ ಇದನ್ನು ತೋರಿ ಇಲ್ಲ ಆಗುವಂಥದ್ದೆಲ್ಲ ಇದು ನಮ್ಮ ಅನುಭವನೇ ಹೇಳ್ತದ. ನಮ್ಮ ನಿಮ್ಮ ಎಲ್ಲರ ಅನುಭವ ಇದು ಕೂಡ ತೋರಿ ಇಲ್ಲಾಗುವಂಥದ್ದು ಅಂತಾನೆ ಸ್ಪಷ್ಟ ಅನುಭವ ಅದ. ಕನಸಿನೊಳಗ ಇದು ಇಲ್ಲ. ಈಗ ಇವೆರಡು ನಿದ್ರೆ ಒಳಗಿಲ್ಲ. ಕನಸರೆ ಸತ್ಯ ಅಂತೀವೇನು? ಅದು ನಿದ್ರೆ ಆಗಿಲ್ಲ. ಮತ್ತ ಅದನ್ನು ತೋರಿ ಇಲ್ಲ ಆಗುವಂಥದ್ದು. ಈಗ ನಮಗ ಸಮಸ್ಯೆ ಏನಂದ್ರ, ಕನಸು ಸುಳ್ಳ ಅಂತ ಎಲ್ಲಾರು ಒಪ್ಕೊಂತೀವಿ ನಾವು. ಯಾಕಂದ್ರ ಅದು ಎದ್ದ ಮೇಲೆ ಅದಕ್ಕೆ ಸುಳ್ಳ ಅಂತೀವಿ. ಹೆಂಗ್ ಸುಳ್ಳ? ಈ ಜಾಗೃತ ಅವಸ್ಥೆ ಅದು ಇಲ್ಲ, ಅದಕ್ ಸುಳ್ಳ. ನಾವು ಜಾಗೃತ ಅವಸ್ಥೆ ಬರೋಣ, ಅದು ಕನಸು ಹೋಗ್ಬಿಡ್ತದ, ಅದಕ್ಕೆ ಸುಳ್ಳು ಅಂತೀವಿ, ಎಲ್ಲ ಹೋಯ್ತಪ್ಪ ಅಂತೀವಿ. ಅದೇ ಹಿಂಗ ಯಾಕೆ ತಿಳ್ಕೊಬಾರ್ದು ನಾವು? ನಿದ್ರೆ ಅವಸ್ಥೆ ಹೋದಾಗ, ಕನಸು ಬಿದ್ದಾಗ ಜಾಗೃತ ಅವಸ್ಥೆ ಒಟ್ಟು ಹೋಗ್ಬಿಡ್ತದಲ್ಲ ಅಂತ ಯಾಕೆ ಅನ್ಕೋಬಾರ್ದು? ಅನುಭವನೇ ಅದಲ್ಲ ಅಲ್ಲಿ. ಹೌದಲ್ಲ, ಇದು ಒಂದು ತೋರಿಕೆನೆ ಅಂತೇಳಿ ಸ್ಪಷ್ಟ ಅಲ್ಲಿ ಅನುಭವನೇ ಅದ. ನಾವು ಈ ತೋರಿಕೆಯ ಇದು ಜಾಗೃತ ತೋರಿಕೆ ಅದ ಇದು ಅನ್ನುವಂಥದ್ದು ಅನುಭವವನ್ನ ಅದನ್ನ ಗಟ್ಟಿಯಾಗಿ ಹಿಡಿಲಾರ್ದೆ ಏನ್ ಮಾಡ್ತೀವಿ? ಈ ತೋರಿಕೆ ಅನುಭವನ ಗಟ್ಟಿ ಹಿಡಿತೀವಿ, ಇದೇ ಸತ್ಯ ಅಂತ. ಇದನ್ನ ಸತ್ಯ ಅಂತ ಇಟ್ಕೊಂಡು ಶಾಸ್ತ್ರ ಕೇಳ್ತೀವಿ ನಾವು, ಎಂದೂ ಮೋಕ್ಷ ಆಗಲ್ಲ.
ಇದನ್ನ ಬಿಟ್ಟು ನೋಡೋದಾಗ ಸಾಕ್ಷ ಅನುಭವ ಆಗ್ತದ. ಇದು ಬಿಟ್ಟು ನೋಡೋ ಕ್ರಮ ಹೆಂಗದ ಹಿಂಗ, ಇದು 12 ತಾಸಾಗ ತೋರ್ತದ, ಇನ್ನೆರಡು ಅವಸ್ಥೆದಾಗ ಇದು ತೋರಂಗಿಲ್ಲಲ್ಲ, ಮತ್ತ ಇದನ್ನು ಬಿಟ್ಟು ಹೋಗ್ತದಲ್ಲ, ಮತ್ತ ಇದನ್ನು ಬಿಟ್ಟು ಹೋಗ್ತದ ಅಂದಾಗ ಇದಕ್ಕೆ ಸತ್ಯ ಹೆಂಗ ಅಂತೀರಿ? ಅನ್ನಕ್ ಬರ್ತದ್ರಿ ಹೆಂಗ? ಅನುಭವ ವಿರುದ್ಧ ಆಗ್ತದ ಸತ್ಯ ಅಂತಂದ್ರೆ. ಅದಕ್ಕೆ ಇದು ಸತ್ಯ ಅಂತ ಇಟ್ಕೊಂಡು ನಾವು ಎಷ್ಟು ಶಾಸ್ತ್ರವನ್ನು ಕೇಳಿದ್ರು ಕೂಡ ನಮಗೆ ಏನಾಗಲ್ಲ. ಶಾಸ್ತ್ರ ಹೇಳಿರ್ತಕ್ಕಂಥ ಪರಮಾನಂದ, ಅತ್ಯಂತ ದುಃಖ ನಿವೃತ್ತಿ, ಜನನ ಮರಣದಿಂದ ಹೊರಗೆ ಬರೋದು, ಇವೆಲ್ಲ ಸಾಧ್ಯ ಇಲ್ಲ. ಇದು ಮಿಥ್ಯ ಆಗ್ಬೇಕಿದು ಮಿಥ್ಯ ಆಗ್ಬೇಕನ್ನೋಕ್ಕಿಂತ ನಿಮ್ಮ ಅಂತರಂಗದ ಆಗ್ಬೇಕು, ನೀವೇ ಮಾಡ್ಬೇಕು ಅದಕ್ಕೆ ದಮನ, ಬೇರೆ ಅಲ್ಲ.
ಈಗ ಬಾರ್ಲೇನು
ನಿಮ್ಮ ಮನ ಬುದ್ಧಿ ಅಹಂಕಾರದಲ್ಲಿರ್ತಕ್ಕಂಥ ಜಾಗೃತ ಸತ್ಯತ್ವ ಅದೇನದಲ್ಲ, ಅದು ಮಿಥ್ಯ ಅಂತ ಸಿದ್ಧ ಆಗ್ಬೇಕು ನಿಮಗೆ.
ಕಂಪಲ್ಸರಿ ಇದೇ ಬುದ್ಧಿ ಬುದ್ಧಿ ಬುದ್ಧಿಲ್ಲ ಚಿತ್ರ ಕಾಲ ಚಿತ್ರ
ಯಾವ ರೀತಿ ಸಿದ್ಧ ಆಗ್ತದ ಅಂತಂದ್ರೆ ನಿಮ್ಮ ಅನುಭವವನ್ನು ನೀವೇ ನೋಡ್ಕೊಂಡಾಗ ಸಿದ್ಧ ಆಗ್ತದೆ.
ಹೆಂಗಪ್ಪ ಅಂದ್ರ ಹಿಂಗ
ಮಿಥ್ಯ ಅಂದ್ರೆ ಏನು? ಐತೆ ಅಂತನಲ್ಲ, ಇಲ್ಲ ಅಂತನಲ್ಲ, ತೋರ್ತದ, ಅಡಗ್ತದ, ಈ ತರ ಅದಕ್ಕೆ ಮಿಥ್ಯ ಅಂತಾರ.
ಬಟ್ಟೆ ನೋಡು.
ಕ್ಷಣಕಾಲದಲ್ಲಿ ಇನ್ನೊಂದು ಕ್ಷಣಕಾಲದಾಗ ಇರುದಿಲ್ಲ.
ನಿರ್ವಚನ ಏನ್ರಿ?
ಅನಿರ್ವಚನೀಯ ಶಬ್ದ ಅಂದ್ರೆ ನಾವು ವ್ಯಾಖ್ಯಾನ ಮಾಡಕ್ ಬರುದಿಲ್ಲ ಅಂತ. ಐತೆ ಅಂತಾನೂ ಇಲ್ಲ, ಇಲ್ಲಂತಾನೂ ಇಲ್ಲ ಅಂತ ವ್ಯಾಖ್ಯಾನ ಮಾಡಕ್ ಬರುದಿಲ್ಲ. ಆದ್ರೆ ಅನುಭವದಾಗ ಒಂದು ಕಾಲದಲ್ಲಿ ತೋರ್ತದ, ಇನ್ನೊಂದು ಕಾಲದಲ್ಲಿ ಅದು ಇರುದಿಲ್ಲ. ಅದಕ್ಕೆ ಆ ಒಂದು ಕಾಲದಲ್ಲಿ ತೋರಿದಾಗನೂ ಅದು ಸತ್ಯ ಅಲ್ಲ, ಅದಕ್ಕೆ ಅದನ್ನ ಮಿಥ್ಯ ಅಂತ ನಾವು ವ್ಯಾಖ್ಯಾನ ಮಾಡ್ತಾರೆ.
ಜಲ್ದಿ ಹೋಗಿ ಜಲ್ದಿ ಬರಕ್ ಬಂದ್ಬಿಡ್ತೀವಿ.
ಇದು ಅನುಭವ ಸಿದ್ಧ ಅದ. ನಮ್ಮ ಅನುಭವ ಏನದಲ್ಲ ಅದೇ ಅನುಭವವನ್ನೇ ಶಾಸ್ತ್ರ ಏನ್ ಮಾಡ್ತದಪ್ಪ ಅಂತಂದ್ರೆ ನಮಗೆ ತೋರಿಸ್ತಾ ಇದೆ. ಅದಕ್ಕ ಇದು ಬುದ್ಧಿಯಿಂದ ನಿಶ್ಚಯ ಅಂತಂದ್ರ ಅಗಳೇ ಬುದ್ಧಿಯಿಂದ ನಿಶ್ಚಯ ನನ್ನ ಸ್ವರೂಪ ನಿಶ್ಚಯ ಮಾಡಕ್ ಬರುದಿಲ್ಲ. ನನ್ನ ಸ್ವರೂಪವನ್ನು ಅರಿತು ನಿಶ್ಚಯ ಮಾಡ್ತೀನಿ ಅಂದ್ರೆ ಅಲ್ಲ ಅದು. ಸ್ವರೂಪ, ನನ್ನ ಸ್ವರೂಪವನ್ನು ಯಾವುದಕ್ಕೂ ಅರಿಯೋಕೆ ಬರೋದಿಲ್ಲ. ಅದು ಯಾವ ಬುದ್ಧಿಗೂ ಅರಿಯಕ್ಕಾಗೋದಿಲ್ಲ, ಮನಸ್ಸಿಗೂ ಅರಿಯಕ್ಕಾಗೋದಿಲ್ಲ, ಇಂದ್ರಿಯಗಳಿಗೂ ಅರಿಯಕ್ಕಾಗಲ್ಲ. ಎಲ್ಲವನ್ನು ನಾನೇ ಅರಿಯುವಾಗ ನನ್ನನ್ನು ಅರಿಯುವಂಥದ್ದು ಇನ್ಯಾವುದೂ ಇಲ್ಲ ಜಗತ್ತಿನ ಪ್ರಪಂಚದಲ್ಲಿ.
ಅವನ ಇಲ್ಲೇ ಬಸ್ ಸ್ಟ್ಯಾಂಡ್.
ಕೊನೆಯ ವಸ್ತು ನಾನೇ ಅದೀನಿ, ಅಂತಿಮ ವಸ್ತು. ಮತ್ತೆ ಏನ್ ನಿಶ್ಚಯ ಮಾಡಕ್ ಬರ್ತದ ಬುದ್ಧಿಯಿಂದ? ಲೋಕದ ಮಿಥ್ಯತ್ವವನ್ನ, ವ್ಯವಹಾರದ ಮಿಥ್ಯತ್ವವನ್ನ, ಈ ಮೂರು ಜೀವರ ಮಿಥ್ಯತ್ವವನ್ನ ನಿರ್ಧಾರ ಮಾಡಕ್ ಬರ್ತದೆ ಬುದ್ಧಿ ಜಾಗೃತ ಆದಾಗ. ಬುದ್ಧಿ ಚುರುಕಾದಾಗ ಬುದ್ಧಿ ಅರಿವಿನ ಶುದ್ಧ ಅರಿವಿಗೆ ಒಂದು, ಅದು ಶುದ್ಧ ಅರಿವಿನ ಪ್ರತಿಬಿಂಬನೆ. ಈ ಲೋಕದ ಎಲ್ಲವುಗಳನ್ನ ಮಿಥ್ಯತ್ವಗಳನ್ನ ಸಿದ್ಧ ಮಾಡಕ್ ಬರ್ತೈತಿ. ಅದಕ್ಕೆ ಅದರಿಂದ ಸಿದ್ಧ ಮಾಡ್ಬೋದು ನಾವು.
ಅವು 2.5 ಬಿಗಿ ಅಂದ್ರೆ ಒಂದು 2.5 ಬಿಗಿ ಅವ
ಎದುರಾಗ ಸುಖ ಇಲ್ಲ ಅನ್ನೋ ಸಿದ್ಧ ಮಾಡ್ಬೋದು. ಯಾಕೆ ಪೂರ್ತಿ ಅರ್ಥ ಮಾಡ್ಕೊ ನೀನು, ಯಾವುದರಲ್ಲಿ ಸುಖ ಇಲ್ಲ. ಸುಖ ಅನ್ನೋದು ತನ್ನೊಳಗೆ ಸ್ಥಿತ ಅದ, ಅದು ಆನಂದ ಅನ್ನೋದು ತನ್ನೊಳಗೆ ಸ್ಥಿತ ಅದ.
2 ಬಿಗಿ
ಅವು ಯಾವು ಕೂಡ ಇಲ್ಲ ಅನ್ನುವಂಥದ್ದು ಶಾಸ್ತ್ರ ಈಗ ಹೇಳ್ತತ್ತಲ್ಲ ಪರಿಪರಿವಾಗಿ.
ಹಂಗ.
ಸುಖವನ್ನ ಬಿಡಿಸುವಾಗ ಎಷ್ಟು ದುಃಖ ಅದ ಅಂತ ಪರಿಪರಿ ಹೇಳ್ತತಿ. ಅದು ಬುದ್ಧಿಯಿಂದ ಪರಾಮರ್ಶೆ ಮಾಡಿ ನೋಡಿದ್ರಾಗ ಸುಖದಲ್ಲಿ ದುಃಖನೇ ಜಾಸ್ತಿ ಅನ್ನೋದು ಗೊತ್ತಾಗ್ತದೆ. ಅದರಿಂದ ಯಾವಾಗ ನಿಶ್ಚಯ ಆಗ್ತದೆ ಬುದ್ಧಿಯಿಂದ, ಅವಾಗ ಸಹಜವಾಗಿ ನಾವು ಸುಖದ ವಾಸನೆ ಅಂತಕ್ಕಂಥದ್ದು ಬಿಟ್ಟು ಹೋಗ್ತದೆ. ಈ ಲೋಕದ ವ್ಯವಹಾರ, ಮೂರು ಜೀವರು, ಇವುಗಳ ಅಭಿಮಾನ, ಕಾಮಕ್ರೋಧ, ಮದ ಮತ್ಸರ, ಇವೆಲ್ಲಗಳು ನಿಶ್ಚಯ ಮಾಡಿ ನಿಂತಂತ ಬುದ್ಧಿ ಅದು ಸಿದ್ಧ, ಅದು ಸಿದ್ಧ ಆಗ್ತದೆ. ಇದನ್ನ ನಿಶ್ಚಯ ಮಾಡಿದ್ರೆ ಸಾಕು. ಅವಾಗ ಇದು ನಿಶ್ಚಯ ಮಾಡಿ ಒಟ್ಟು ಇದ್ರ ಪ್ರಭಾವದಿಂದ ಹೊರಗೆ ಬಂತ ಬುದ್ಧಿ ಅಂದ್ರೆ ತನ್ನ ತನ್ನ ಸ್ವರೂಪ ತನಗ ಅವಾಗ ಅಂದ್ರೆ ಅವಾಗ ಬುದ್ಧಿಯಿಂದ ಗೊತ್ತಾಗ್ತದಂತಲ್ಲ, ಅವಾಗ ಆ ಬುದ್ಧಿಯೇ ನಾನು ಒಂದಾಗ್ಬಿಡ್ತೀವಿ, ಆ ಬುದ್ಧಿ ನನ್ನಲ್ಲಿ ಲೀನ ಆಗ್ಬಿಡ್ತೈತಿ. ಅದು ನಿಶ್ಚಯ ಆದಾಗ ಲೀನ ಆಗ್ತದ. ಸಾಗರದೊಳಗ ಹೆಂಗದು ಉಪ್ಪಿನ ಗೊಂಬೆ ಅಂತ ಹೇಳ್ತಾರಲ್ಲ, ಅದು ಅದು ಕರಿಗೆ ಹೋಗ್ಬಿಡ್ತೈತಿ. ಅರಿಯುವುದು, ಅರಿಸಿಕೊಳ್ಳುವುದು, ನೋಡುವುದು, ನೋಡಿಸ್ಕೊಳ್ಳೋದು, ಆಮೇಲೆ ಎಲ್ಲ ವಿಷಯಗಳು ಬೆನ್ನತ್ತಿ ಹೋಗಿದ್ದು ಎಲ್ಲವೂ ನಾನೇ ಅಪ್ಪ, ಇದು ವ್ಯರ್ಥದ ಅಂತ ಹೇಳಿ ಅದು ತನ್ನತ್ವವನ್ನು ತಾನು ಕಳ್ಕೊಂಡ್ಬಿಡ್ತೈತಿ. ಅವಾಗ ಅದು ತಾನೇ ಬ್ರಹ್ಮ ಸ್ವರೂಪ ನನ್ನ ಬಗ್ಗೆನೇ ಹೇಳ್ಯಾರ ಅಂತ ಹೇಳಿ ಒಂದು ಸ್ಪಷ್ಟೀಕರಣ ನಮಗ ಆಗ್ತದೆ. ಈಗ
ಅಂದ್ರೆ ಗುರುಗಳಿಲ್ಲಿ ನಮ್ಮ ಸ್ವರೂಪವನ್ನ ತಿಳ್ಕೊಬೇಕಾದ್ರ ಮೊದಲು ಮತ್ ಬುದ್ಧಿದಿಂದ ಅರಿಬೇಕಲ್ರಿ.
ಇಲ್ಲ, ಬುದ್ಧಿದಿಂದ ಜಗತ್ತನ್ನ ಜಾಗೃತ ಈ ತೋರಿಕೆ ಶಾಸ್ತ್ರವನ್ನ ಅರಿಬೋದು. ಆಮೇಲೆ ಜಗತ್ತಿನ ಅದ ಶಾಸ್ತ್ರ ಏನ್ ಹೇಳ್ತೈತೆ ಅಂದ್ರೆ ಜಗತ್ತಿನ ಮಿಥ್ಯತ್ವ, ಜೀವರ ಮಿಥ್ಯತ್ವ, ಆನಂದ ಇದು ಸುಖದ ಮಿಥ್ಯತ್ವ, ಇವುಗಳನ್ನ ಹೇಳ್ತದೆ. ಇವುಗಳನ್ನ ಅರ್ಥ ನಿಶ್ಚಯ ಆಗಿ ಹೊರಗೆ ಬಂದ್ಬಿಡ್ಬೇಕು ಇವುಗಳ ಪ್ರಭಾವದಿಂದ. ಮತ್ತೆ ಇವುಗಳಿಗೆ ಶೋಕ ಮೋಹಗಳಿಗೆ ಬೀಳಬಾರ್ದು. ಇವುಗಳಿಂದ ಹೊರಗೆ ಬಂದು ಬರುವಂತದ್ದು ಏನದಲ್ಲ ಅದು ನಿಶ್ಚಯ, ಬುದ್ಧಿ ನಿಶ್ಚಯ ಆಗ್ತದೆ. ಆಮೇಲೆ ಬಂದು ನನ್ನ ಸ್ವರೂಪ ತಿಳಿಯೋದ್ ನಿಶ್ಚಯ ಮಾಡಕ್ಕಾಗಲ್ಲ. ಅಲ್ಲಿ ಸ್ವರೂಪದಲ್ಲಿ ಈ ಬುದ್ಧಿ ಅಂತಕ್ಕಂಥದ್ದು ಒಂದಾಗ್ಬಿಡ್ತದೆ, ಗೊತ್ತಾಗ್ತದೆ ನಿಮ್ಗ. ಅಂದ್ರೆ ನಾನ್ ಹಿಂಗದೀನಿ ಅಂತ ಗೊತ್ತಾಗ್ತದ, ನನ್ನ ಇರುವಿಕೆ ಗೊತ್ತಾಗ್ತದ. ವಿಷಯ ವಾಸನೆಗಳಿಂದ ಈ ಮಾತು ಅನುಭವ ಯಾವಾಗ ಬರ್ತದಂದ್ರೆ ನೀವೆಲ್ಲ ವಾಸನ ಮತ್ತು ಮೂರು ಜೀವದ ಮಿಥ್ಯತ್ವ ಸಿದ್ಧ ಆಗಿ ನಿಂತ್ರಿ ಅಂದ್ರೆ ಅವಾಗ ಈ ಮಾತಿನ ಅನುಭವ ಬರ್ತದೆ. ಈ ಸದ್ಯ ಸುಮ್ನೆ ಒಂದ್ಸಲ ಕೇಳ್ದಂಗ ಆಗ್ತದ ಅಷ್ಟೇ. ಇದು ಆ ಬುದ್ಧಿ ಅಷ್ಟಕ್ಕರ ಪ್ರಭಾವದಿಂದ ಹೊರಗ್ ಬಂತಂತಂದ್ರ ಆ ಬಂದ್ ನಿಂತಾಗ ಗೊತ್ತಾಗ್ತದ ನನ್ನನ್ನು ಅರಿಯಾಕ್ ಬರ್ತದೋ ಇಲ್ಲೋ ಅಂತೇಳಿ. ನನ್ನನ್ನು ನಾನು ಅರಿಯಲು ಬರುತ್ತದೆಯೋ ಅಥವಾ ಇಲ್ಲವೋ, ಅಥವಾ ಇದು ಹೆಂಗ್ ಇದು ಮೋಕ್ಷ ಅನ್ನೋದು ಆ ಟೈಮ್ದಾಗ ನಿಮ್ಮ ಅನುಭವಕ್ಕೆ ನೇರವಾಗಿ ನಿಮ್ಗೆ ಬರ್ತದೆ. ಆಮೇಲೆ ಅದೇನದ ಈ ಜಾಗ್ರದೊಳಗ್ ಕನಸಿನಾಗ ಎದ್ದ ತಕ್ಷಣ ಕನಸು ಸುಳ್ಳಾಗ್ತದ. ನಮ್ಮ ಜಾಗ್ರ ಕನಸಿನಾಗ ಸುಳ್ಳಾಗ್ತದ. ಆದ್ರೆ ಈ ಶಾಸ್ತ್ರ ತಿಳಿದ ಮೇಲೆ ಜಾಗ್ರದಾಗೆ ಜಾಗ್ರ ಸುಳ್ಳಾಗ್ಬೇಕು.
ಅದಕ್ಕೆ ಹೊರ ಜಾಗ್ರ ಹೊರ ಸ್ವಪ್ನ ಹೊರ ಸುಸುಪ್ತಿ ಆದಾಗ ಮಾತ್ರ ಈ ಜಾಗ್ರ ಸುಳ್ಳಾಗ್ತದ್ರಪ್ಪ. ಅಲ್ಲಿ ಆ ವೃತ್ತಿ ಬರ್ಬೇಕು.
ಅದು ವೃತ್ತಿ ನೀವೇ ಮಾಡ್ಕೋಬೇಕು, ಬರೋದಲ್ಲ.
ಹಾ, ನಾವೇ ಮಾಡ್ಕೋಬೇಕ್ರಪ್ಪ.
ಅದ್ ಹೆಂಗ್ ಮಾಡ್ಕೋಬೇಕಂತಂದ್ರ ಅದ್ ತಾನೇ ಹೆಂಗ್ ಬರ್ತದ? ನೀವು ಚಿಂತನೆ ಮಾಡೋದ್ ಮಾಡೋದ್ ತಾನೇ ಬರ್ತದ ಅನ್ನೋದು ಬಹಳ ಮಂದಿ ಅದಾರ. ಬಟ್ ಪ್ರಯತ್ನ ಬೇಕಾಗ್ತದ ಅಲ್ಲಿ.
ಹೌದು, ಬಹಳ ಪ್ರಯತ್ನ ಬೇಕು.
ಪ್ರಯತ್ನ ಮಾಡ್ಕೊಂಡು ತಾವೇ ಏನಪ್ಪಾ ಅಂತಂದ್ರ ಆ ಒಂದು ಏನದು ವೃತ್ತಿಯನ್ನ ಸ್ಥಿತ ಮಾಡ್ಕೋಬೇಕು. ಆ ಸ್ಥಿತ ಮಾಡ್ಕೊಂಡಾಗ ಈ ಜಾಗರ ಸುಳ್ಳು, ಜಾಗರವು ಜಾಗರದೊಳಗಿದ್ರೆ ಜಾಗರವೇ ಸುಳ್ಳ.
ಹ್ಮ್.
ಜಾಗರಕ್ಕೂ ಸಾಕ್ಷಿ ಇದೀನಿ ನೀನು, ಜಾಗರಕ್ಕೂ ಸಾಕ್ಷಿ ಇದೀನಿ ಅನ್ನುವಂತ ಆ ಆನಂದದ ಭಾವ ನಿಮ್ಮೊಳಗೆ ಹುಟ್ಟುತ್ತದೆ.
ಹೌದು.
ಏನಪ್ಪ ಇದು ಸಾಕ್ಷಿ ಇದೀನಲ್ಲ, ಎದಕ್ ಸಾಕ್ಷಿ? ಜಗತ್ತಿಗೆ ಸಾಕ್ಷಿ ಆಗದ ಆಮೇಲೆ ದೇಹಕ್ಕೆ ಸಾಕ್ಷಿ ಆಗ್ಬೇಕು.
ಹೌದೌದು.
ದೇಹ, ಮನ, ಬುದ್ಧಿ, ಅಹಂಕಾರ, ಚಿತ್ತಗಳಿಗೆಲ್ಲಕ್ಕೂ ನಾನು ಸಾಕ್ಷಿ ಇದೀನಿ. ಇವುಗಳು ಕೂಡ್ಕೊಂಡು ಪ್ರಪಂಚವನ್ನು ಅರಿತೀನಿ, ಪ್ರಪಂಚದ ಬಿಂಬ ಇವುಗಳಲ್ಲಿ ಬೀಳ್ತದ, ನನ್ನೊಳಗಿಲ್ಲ. ನಾನು ಇವನು ಅರಿತಾ ಇದ್ದೀನಿ, ಪ್ರಪಂಚನ ಅರಿತಾ ಇದ್ದೀನಿ.
ಹೌದು, ಅನುಭವನೇ ಯಾವ ಹೊಸ ಅನುಭವ ಇದಾವ.
ಹೌದು.
ನಾವು ಗಟ್ಟಿ ನಂಬಕ್ ತಯಾರಿಲ್ಲ, ಅದು ನಿಶ್ಚಯ ಮಾಡುವಲ್ಲಿ.
ಅದು ಹೊಯ್ದಾಡ್ತದ.
ಹೌದೌದು.
ಅದಕ್ಕೆ ಬುದ್ಧಿ ದೋಷ. ಈ ಜ್ಞಾನ ಮಾರ್ಗ ಅನ್ನೋದು ಬುದ್ಧಿ ಪ್ರಧಾನ ಯೋಗ ಇದು.
ಹೌದ.
ಬುದ್ಧಿ ಯಾರ್ದು ಚುರುಕಾಗ್ತದ, ಶುದ್ಧ ಆಗ್ತದ. ಚುರುಕ್ ಅಂತಂದ್ರೆ ಲೋಕದಾಗಿರ್ತಕ್ಕಂಥ ಚುರುಕಲ್ಲ. ಈ ಲೋಕದಾಗ ಕೆಲವ್ರಿಗೆ ಅಂತಿರ್ತೇವೆ ನಾವು, ಏನ್ ಶಾಣೆದನಪ್ಪ ಅವನು ಅಂತೇಳಿ. ಲೋಕದ ತರ ಚುರುಕ್ತನ ಅಲ್ಲ ಇಲ್ಲಿ. ಇಲ್ಲಿ ಹೆಂಗಂದ್ರೆ ಶಾಸ್ತ್ರದ ದೃಷ್ಟಿಯಲ್ಲಿ ಚುರುಕ.
ಗುರುಗಳ, ಜ್ಞಾನವಾದ ನಂತರ ಬುದ್ಧಿ ಲಯ ಆಕೈತೇನ್ರಿ?
ಜ್ಞಾನವಾದ ನಂತರ ಅಲ್ರಿ, ಜ್ಞಾನವಾದ ನಂತರ ಲಯ ಆಗ್ತದ ಅಂತಲ್ಲ. ಈ ಅವುಗಳು ನನ್ನ ಕಡೆಯಿಂದ ಅರಸ್ಕೋತಾವು ಅನ್ನುವಂಥದ್ದು ಗೊತ್ತಾಗ್ತದೆ. ಮತ್ತೆ ಬುದ್ಧಿ ನನ್ನ ಹೆಂಗ ದೇಹ ಒಂದು ಸಲಕರಣೆ ಅದ, ನನಗೆ ಉಪಕರಣ ಅದಲ್ಲ ವ್ಯವಹಾರ ಮಾಡಕ, ಹಂಗ ಬುದ್ಧಿಯೂ ಒಂದು ಉಪಕರಣ ಅನ್ನುವಂಥದ್ದು ಗೊತ್ತಾಗ್ತದೆ.
ಇವೆಲ್ಲ ಜಡ ಅಂತ ಹೇಳಕತ್ತೀರಲ್ರಿ, ಎಲ್ಲ ಜಡ ಅಂದಾರ. ಇಂದ್ರಿಯ, ಮನಸ್ಸು, ಬುದ್ಧಿ ಎಲ್ಲವೂ ಜಡ ಅಂದಾರಲ್ಲ. ಆ ಚೈತನ್ಯ ಸ್ವರೂಪನೇ ಆತ್ಮ ಸ್ವರೂಪದಿಂದ ಇವೆಲ್ಲ ಬೆಳಗಕತ್ತೇವ ಅಂತ ಅಂದ್ಮ್ಯಾಗ ಅವು ಜಡನೇ ಅವು.
ನರಸಪ್ಪ ಗುರುಗಳು ಒಂದ್ 5 ನಿಮಿಷ ತಡೀರಿ, ಅವ್ರು ಹೇಳಕತ್ತಾರಿ, ಕೇಳೋಣ್ರಿ. ಹಾ, ಹೇಳ್ರಪ್ಪ ಗುರು.
ಅದು ಈ ಆಮೇಲೆ ಇದು ಬರ್ತದಲ್ಲ, ಯಾವುದು, ನನಗ ಯಾಕ ಕೊನೆಯ ವಸ್ತು ನಾನೇ ಬ್ರಹ್ಮ, ನನಗೆ ಕೊನೆಯ ಅದ್ವೈತ ವಸ್ತು ಅಂತ ಯಾಕಂದ್ರಂದ್ರ, ನಾನು ಯಾರಿಂದಲೂ ಅರಿಸಿಕೊಳ್ಳುವುದಿಲ್ಲ, ನಾನೇ ಎಲ್ಲವನ್ನು ಅರಿಯುವುದರಿಂದ ಪ್ರಪಂಚದ ಮೂಲ ವಸ್ತು ನಾನೇ ಅಂತ ಸಿದ್ಧ. ಅದು ಸಂಗ್ರಹ ಮಾಡ್ತಕ್ಕಂಥದ್ದು. ಏನೇನೋ ಅನುಭವಗಳೆಲ್ಲ ಅದಾವಲ್ಲ ನಮ್ಮ ಜೀವನದಲ್ಲಿ, ಆ ಎಲ್ಲಾ ಅನುಭವಗಳನ್ನ ಸಂಗ್ರಹ ಮಾಡಿಟ್ಕೋತಿದ್ವಿ. ಸಾಮಾನ್ಯವಾಗಿ ತಲೆ ಹಿಂಭಾಗದಲ್ಲಿ ಅದು ಚಿತ್ತ ಅಂತ ಕರಿತೀವಿ ನಾವು, ತಲೆ ಹಿಂಭಾಗ. ಅದ್ ಹಿಡ್ಕೊಂಡ್ ನೋಡ್ರಿ, ಅಲ್ಲೆಲ್ಲ ಗೊತ್ತಾಗ್ತದೆ, ಎಲ್ಲ ಅದಾವ ಅದ್ರಾಗ ಒಟ್ಟು ಸ್ಟೋರೇಜ್. ನಾವೆಲ್ಲ ಅವಾಗ ಬಂದಾಗ ಒಂದ್ ಸ್ವಲ್ಪ ಸಮಯ ಜಾಸ್ತಿ ಕೊಟ್ರೆ ನಾವೆಲ್ಲ ಮಾಡಿಸ್ಬೇಕಂತಿರ್ತೀವಿ, ನಮಗೆ ಕೊನೆ ಕೊಟ್ಬಿಡ್ತೀರಿ. ಒಂದ್ 5 ನಿಮಿಷ ಹೇಳ್ಬಿಡ್ರಿ ಅಂತೀರಿ. 5 ನಿಮಿಷ 5 ನಿಮಿಷ ಹೇಳ್ಬಿಡುದು ಐದು ಕೆಲಸ ಇದು.
ಹೌದೌದು.
ನಾನ್ ಇಲ್ಲಿದಿಂದ ಕರೆಸಿರ್ತೀರಿ, ಒಂದ್ ಸ್ವಲ್ಪ ದಿನ ಚರ್ಚೆ ಮಾಡಿರ್ತೀವಿ, ಎಲ್ಲದಕ್ಕೊಂದ್ ಏನೋ ಒಂದ್ ಹೇಳ್ತೀನಿ ಅಂತಾರೆ. ನಮ್ಗ ಅದು ಸಹಾಯ ಆಗಿತ್ತು. ಒಂದ್ ಸ್ವಲ್ಪ ಸಮಯ ಕೊಟ್ರ ಆಯ್ತ ಅಂತೇಳಿ ಮನಸ್ಸು ಸುಮ್ನೆ ಮಾಡ್ಕೊಂಡು ಹಿಂದೆ ಭಾಗದಲ್ಲಿ ಕೈ ಇಟ್ಕೊಂಡು ನೋಡ್ರಿ, ಅದೆಷ್ಟು ಅನುಭವ ನಿಮ್ಮ ಅಲ್ಲಿ ಸಂಗ್ರಹ ಅದ. ನೆನಪುಗಳ ರೂಪದಲ್ಲಿ, ಕಹಿ ಅನುಭವಗಳ ರೂಪದಲ್ಲಿ, ಸಿಹಿ ಅನುಭವಗಳ ರೂಪದಲ್ಲಿ ಅದೆಲ್ಲ ಅಲ್ಲಿ ಸಂಗ್ರಹ ಅದ. ಅದು ಆ ಸಂಗ್ರಹ ಮಾಡ್ಕೊಳ್ತಕ್ಕಂತ ಈ ಸ್ವರೂಪಕ್ಕೆ ನಾವು ಚಿತ್ತ ಅಂತ ಕರಿತೀವಿ. ಮೆಮೊರಿ ಕಾರ್ಡ್ ಅಂತೀವಲ್ರಿ ಮೊಬೈಲ್ನಾಗ, ಆ ಮೆಮೊರಿ ಕಾರ್ಡ್. ಈಗ ಏನಾಗೈತೆ ಅಂದ್ರೆ ಆ ಮೆಮೊರಿ ಅಲ್ಲದ. ಈ ನಾನು ಅನ್ನೋದು ಆ ಮೆಮೊರಿಗೆ ಅಟ್ಯಾಚ್ ಅದೀನಿ ನಾನು. ಜಾಗೃತ ಮೆಮೊರಿ ಅದ್ರಾಗ ಅದ, ಅದಕ್ಕೆ ನಾನು ಹಚ್ಕೊಂಡಿನಿ. ಈಗ ನಾನು ಏನಂದ್ರ ಅದ್ರ ಏನದ ನಾನೇ ಹಿಂಗಾಗ್ಯದ, ಅದಕ್ಕೆ ಹತ್ಕೊಂಡಿನಲ್ಲ. ಅದು ಎಟ್ಟು ಹೇಳಿದ್ರು ಅದನ್ನ ಬಿಟ್ಟು ನೋಡಕ್ ಬರವಲ್ಲ. ಅದು ಯಾಕೆ ಬರವಲ್ದು? ಅವ ಜಾಗರಕ್ಕೆ ಅಟೆ ನೋಡ್ತಾನ. ಈ ನೆನಪಾಗ್ಲಿ, ಈ ಜೀವ ಆಗ್ಲಿ, ಈ ಇನ್ನೊಂದು ಅವಸ್ಥೆದಾಗ ಇಲ್ಲಲ್ಲ, ಮತ್ತ ಅವಾಗ ಆಟೋಮೆಟಿಕ್ ಅದು ಸುಳ್ಳಾಗೆ ಆಗ್ತದೆ. ಆ ತರ ನೋಡ್ಕೊಂಡು ಇದು ಮಾಡಿದ್ರೆ ಅಂದ್ರೆ ಕ್ಲಿಯರ್ ಆಗ್ತದೆ ಚಿತ್ತ. ಇದು ಅಹಂಕಾರ ಅಂತಂದ್ರೆ ಇಲ್ಲಿ ಅಹಂಕಾರನ ಎರಡು ದೃಷ್ಟಿಯಿಂದ ನೋಡ್ಬೇಕು. ಎರಡು ದೃಷ್ಟಿ. ಒಂದು ಗರ್ವ ಅಂತೀವಿ ಅದಕ್ಕೆ, ಗರ್ವ, ಸೊಕ್ಕ, ಅಭಿಮಾನ ಹಂಗನು ಅಂತೀವಿ. ಇನ್ನೊಂದು ದೃಷ್ಟಿ ಅದ ಅದಕ್ಕೆ ನಾನು ಅನ್ನುವಂಥದ್ದು. ಈ ನಾನು ಅಭಿಮಾನಿ, ಅಭಿಮಾನಿ. ಈ ಅಭಿಮಾನ ಬಂದ್ಮೇಲೆ ಒಂದು ಗುಣನೂ ಆಗ್ತದೆ, ಸೊಕ್ಕ ಗರ್ವ ಮನಸ್ಸಿನಾಗ ಅದು ಸಂಗ್ರಹನೂ ಆಕತಿ. ಇನ್ನೊಂದು ಈ ನಾನು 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 ಏನಂತೀವಲ್ಲ, ಏನಾರ ಒಂದು ಅಭಿಮಾನ ಮಾಡ್ಕೊಂಡು ನಾನು ನಾನು ಅಂತೀವಲ್ಲ, ಅದಕ್ಕೆ ಅಹಂಕಾರ ಅಂತ. ಅಹಂಕಾರ ಸುಮ್ಮನೆ ಒಂದು ಜನರಲ್ ಆಗಿ ಹೇಳ್ತೀನಿ ಅಂದ್ರೆ, ಅಹಂಕಾರ ಬಂತಂದ್ರ ಖಾರ ತಿಂದ್ರೆ ನಾವೇ ನೀರ್ ಕುಡಿಬೇಕಂತ, ಅಹಂಕಾರ ಬಂತಂದ್ರೆ ಜನರೇ ನೀರ್ ಕುಡಿಸ್ತಾರಂತ. ಸುಮ್ಮನೆ ಸುಮ್ಮನೆ ಲೋಕದ ವ್ಯವಹಾರದಲ್ಲಿ ಅನುಭವ ಇದು.
ಇಷ್ಟು ಈ ಚಿತ್ತ ಮತ್ತು ಅಹಂಕಾರ ಇದನ್ನು ನಾನಲ್ಲ. ಯಾಕೆ ನಾನು ಇದು ಮತ್ತು ಬುದ್ಧಿ ಅಂದ್ರೆ ನಿಮ್ಗೆ ಆಗಲೇ ಆಲ್ರೆಡಿ ಅನುಭವ ಅದ. ಬುದ್ಧಿ ಅಂದ್ರೆ ಸರಿ ತಪ್ಪುಗಳನ್ನ ನಿರ್ಧಾರ ಮಾಡ್ತೀವಲ್ಲ ನಾವು, ನಿಶ್ಚಯ ಮಾಡ್ತೀವಲ್ಲ, ಇದು ಸರಿ ಇದು ತಪ್ಪು, ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬಾರ್ದು. ಮನಸ್ಸ ಹೇಳ್ತೈತಿ ಹಿಂಗ್ ಮಾಡಂತೇಳಿ, ಸಂಕಲ್ಪ ವಿಕಲ್ಪದಿಂದ ಕೂಡೈತಿ ಅದು. ಏ ಇದು ಹಿಂಗ್ ಮಾಡಂತ. ಇಲ್ಲಿ ಯಾರ್ದಾರ ಒಂದ್ ರೊಕ್ಕ ಬಿದ್ದಿರ್ತದ, ಮನಸ್ಸಿನಾಗ ಬರೋದು ಏನ ಟೈಮ್ದಾಗ ತಗೋ ಅಂದ್ ಬಂದ್ಬಿಡ್ತೈತಿ. ಅವಾಗ ಬುದ್ಧಿ ಏನಂತದ, ಏ ನಿಂದಲ್ಲದ, ನಿಂದಲ್ಲಾರ್ದ ನೀನ್ ತಗೋತಿ ಅಂದ್ರೆ ಹೆಂಗ ಅಂತ ಹೇಳಿ ಅದು ಹೇಳ್ತತಿ. ಸಾತ್ವಿಕ ಮನಸ್ಸಿತ್ತಂದ್ರ ಆ ಬುದ್ಧಿ ಹೇಳಿದ ಮಾತು ಕೇಳಿ ಗಪ್ಪ ಬಿಡ್ತತಿ. ಸಾತ್ವಿಕ ಮನಸ್ಸು ಇರ್ಲಿಲ್ಲ ಅಂದ್ರೆ, ಏ ನೀನೇನ್ ಹೇಳ್ತಿ, ನೀನ್ ಹೇಳೋದು ಸರಿ ಇಲ್ಲ, ಏನು ಬಿದ್ದದ ತಗೊಂಡ್ರ ಆಯ್ತಪ್ಪ, ತಗೊಂಡ ಉಪಯೋಗ ಮಾಡ್ಕೊಂಡ್ರ ಆಯ್ತು. ಹಿಂಗ್ ತಗೊಂಡು ಅದನ್ನ ತಗೊಂಡು ಅಂದ್ರೆ ಬುದ್ಧಿ ಹಂಗ್ ಮಾಡ್ತದ, ಮನಸ್ಸು ಇದು ಮನಸ್ಸು ಹಿಂಗ್ ಮಾಡ್ತದ. ಅದೇ ಬುದ್ಧಿ ಏನ್ ಮಾಡ್ತದ, ಅದೇ ನಿರ್ಮಲವಾಗಿರ್ತಕ್ಕಂಥ ಬುದ್ಧಿ, ಶುದ್ಧ ಬುದ್ಧಿ ಇತ್ತಂದ್ರೆ ಏನ್ ಮಾಡ್ತದ, ತಗೊಂಡ್ರು ಕೂಡ ಏ ತಗೊಂಡ್ರು ತಗೋ ಬೇಡ ಅನ್ನಂಗಿಲ್ಲ, ಅದು ನಿನ್ನದಲ್ಲದಂತ ವಸ್ತುವನ್ನ ಅದೇನ್ ಯಾವ್ದು ಸಾರ್ವಜನಿಕ ಉಪಯೋಗಕ್ಕೆ ಅದನ್ನ ಹಾಕ್ಬಿಡು, ಇಲ್ಲಿ ಬಿದ್ರೆ ವೇಸ್ಟ್ ಆಗ್ತದಂತೆ. ಸೊ ತಗೊಳ್ಳೋದು ಅಥವಾ ಬಿಡೋದು ಮತ್ತೆ ಸರಿ ಕೆಟ್ಟ ಅಂತ ಆ ಕಡೆ ಚಿಂತನೆ ಮಾಡ್ಬೇಡ್ರಿ. ನಾ ಬುದ್ಧಿ ಮನಸ್ಸ ಬಿದ್ದ ಸ್ಪಷ್ಟೀಕರಣ ಮಾಡತ್ತೀನಿ, ಬುದ್ಧಿ ಅಂದ್ರೆ ಯಾವ್ದು, ಮನಸ್ಸು ಅಂದ್ರೆ ಯಾವ್ದು ಅಂತೇಳಿ. ಹಂಗ ಅವು ಸ್ಪಷ್ಟೀಕರಣ ಆದ್ಮೇಲೆ ಅದು ಅದು ಲೋಕದಾಗ ಆ ಉಳ್ಕಿದ್ದದಾವಲ್ಲ, ಅವು ಲೋಕದಾಗ ನೀತಿ ಅದ, ಅದು ಆ ನೀತಿ ಪ್ರಕಾರ ಅದ್ ಹಂಗ ನಡ್ಕೋಬೇಕು. ಮತ್ತೆ ಆತ್ಮಜ್ಞಾನ ಆದ್ಮೇಲೂ ನೀತಿ ಪ್ರಧಾನ ಹೋಗ್ತಾನ, ಅವ್ನ್ ನೀತಿ ಬಿಟ್ಟು ಯಾವ್ದು ಹೋಗ ನೀತಿ ಕೆಲಸ ಮಾಡಲ್ಲ ಆತ್ಮಜ್ಞಾನಿಗಳು, ಸಾಧ್ಯನೇ ಇಲ್ಲ. ಬಹಳ ಬಹಳ ಏನೋ ಜ್ಞಾನಿಗಳು ಅಂದ್ರ ಆ ತರ ಇರ್ತಾರೆ, ಇದು ಅದೆಲ್ಲ ತಪ್ಪು ಅಭಿಪ್ರಾಯ. ಅವ್ರು ಲೋಕದ ರೂಢಿಗಳನ್ನ ಅನುಸರಿಸ್ಕೊಂಡೇ ಹೋಗ್ತಾರ, ಲೋಕ ರೂಢಿಗಳನ್ನ ಅನುಸರಿಸ್ತಾರ, ಸಂಸಾರದ ನಿಯಮ ಜವಾಬ್ದಾರಿ ಅವೇನದಾವೆಲ್ಲ ಅನುಸರಿಸ್ಕೊಂಡೇ ಹೋಗ್ತಾರೆ. ಯಾವ್ದು ಬಿಟ್ಟು ಧಿಕ್ಕರಿಸಿ ಗಾಳಿ ತೂರೋದಲ್ಲ. ಎಲ್ಲಿ ತೂರಿರ್ತಾನ ಅಂದ್ರೆ ತನ್ನೊಳಗ ತೂರಿರ್ತಾನ ಅವ್ರು, ತನ್ನೊಳಗ ಅವ್ರ ಲವಲೇಶನ್ ಇಲ್ಲ, ಅದು ಒಳಗಿಂದ ಅವಂದು ಅಂತರಂಗ ಸ್ಥಿತಿ ಅವನು ಹಂಗಾಗಿರ್ತೈತಿ ಅದು. ಅದಕ್ಕೆ ನಾವು ಬಹಳ ಜನ ಶಾಸ್ತ್ರವನ್ನು ಕೇಳಿದ್ಮೇಲೆ ಎಲ್ಲ ನಮ್ಮ ಕರ್ತವ್ಯಗಳು, ಸಂಸಾರ, ಇದು ವ್ಯವಹಾರ ಎಲ್ಲ ಧಿಕ್ಕರಿಸಿ ಅಸ್ತವ್ಯಸ್ತ ಅಧ್ವಾನ ಮಾಡ್ಕತ್ ಹೋಗ್ಬಿಡೋದು ಅಂತ ಹಿಂಗ್ ತಿಳ್ಕೊಂಡು ಹೋಗ್ತೇವೆ. ಎಲ್ಲ ಬ್ರಹ್ಮಲ್ಲ, ಹೆಂಗ್ ಬೇಕಾದಂಗ್ ಬದುಕ್ಬಿಟ್ರೆ ಆಯ್ತು ಅಂತ ಹೇಳಿ. ಹಂಗಲ್ಲ, ಆತರ ಅಲ್ಲ. ಬಳಸಿದರು ಬಾಯದಲ್ಲಿ ಅದ್ವೈತವನ್ನು ಅದನ್ನ ಹೇಳಿದ್ರು. ಅದ್ವೈತ ಬಾಯದಾಗ ಹೋದ್ರೆ ಸಿದ್ಧ ಆಗುದಿಲ್ಲ ಅದು. ಯಾಕಂದ್ರೆ ಅದು ತನ್ನ ಸ್ವರೂಪಕ್ಕೆ ವಿರುದ್ಧದ ವಿರುದ್ಧಗಳಿಂದ ಕೂಡಿದೆ ಅದ್ವೈತ, ಸಾರಿ ಹೊರಗಿನ ಬಾಹ್ಯ. ಅದಕ್ಕೆ ಅಂತರಂಗದೊಳಗೆ ಅದು ಸಿದ್ಧ ಆಗೋದು. ಹಂಗ ಅಂತರಂಗ ಸಿದ್ಧ ಮಾಡಕ, ಸಿದ್ಧ ಆಗ್ಲಕ್ಕ ನಮಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಸತ್ಸಂಗ, ಆ ಸತ್ಸಂಗದ ದೃಷ್ಟಿ.
ಇದು ಎಲ್ಲವೂ ಬಲಿತಾ ಹೋದಂಗ ಸಹಜವಾಗಿ ನಾನ್ ನೋಡು
ಪರಮಾತ್ಮ ದೂರ ಆಗ್ತಾನ ಅಲ್ಲಿಂದ.
ಹಾ, ದೂರ ಆಗ್ತದೆ. ಇಲ್ಲೊಂದು ಇನ್ನೊಂದು ಅನುಭವ ಹೇಳ್ತೀನಿ ನಿಮ್ಗೆ. ಏನಂದ್ರೆ, ಯಾವಾಗ ಈ ಅಹಂಕಾರ ಅನ್ನೋದು ಬಿದ್ದು ಹೋಗ್ತದ, ಅವು ತನ್ನೊಳಗಿನ ಕುಂಡಲಿನಿ ಶಕ್ತಿ ಜಾಗ್ರ ಆಗ್ತದೆ. ಆ ಕುಂಡಲಿನಿ ಸಹಸ್ರಾರದ ಚಕ್ರವನ್ನು ಮುಟ್ಟಿ ತನ್ನ ಸ್ವರೂಪಕ್ಕೆ ಏನದು ಹೋಗ್ಬೇಕಾದ್ರೆ ಏನಿದು ಮನಸ್ಸು ವಿಚಾರ ನಿರ್ವಿಚಾರ ಸ್ಥಿತಿ ಬರ್ಬೇಕಂತ ಏನದಲ್ಲ, ಆ ನಿರ್ವಿಚಾರ ಸ್ಥಿತಿ ನಿಮ್ಗೆ ಬಂದ ಬಿಡ್ತೈತಿ. ಆ ಕುಂಡಲಿನಿ ಒಳಗಿನ ಜಾಗ್ರ ಆದಾಗ ನಮ್ದು ಚಿಕ್ಕ ಏನು ಒಳಗಿಂದ ಚಿಂತನ ಏಕಾಗ್ರ ಆಗೋಲ್ಲಾಗೈತಿ. ಅದು ಅಹಂಕಾರ ಅಡ್ಡಿ ಅದ, ಅದು ಚಂಚಲ ಮಾಡ್ಬಿಡ್ತೈತಿ. ಈ ಅಹಂಕಾರ ಅನ್ನುವಂಥದ್ದು ನಾಶ ಆಗ್ಬೇಕಾರೆ ಏನ್ ತಾವು ಪ್ರಾರ್ಥನೆ ಅಂದ್ರಲ್ಲ, ಆತರ ಭಗವಂತನ ಪ್ರಾರ್ಥನೆ ಮಾಡ್ಬೇಕು, ಮಾಡ್ತಾ ಇರ್ಬೇಕು. ಪ್ಲಸ್ ಇದು ಈ ಶಾಸ್ತ್ರದ ವಿಚಾರಗಳನ್ನ, ಮಹಾತ್ಮರ ವಿಚಾರ ಪರಾಮರ್ಶೆ ಮಾಡ್ಕೋತ ಇರ್ಬೇಕು. ನಿಮ್ಗೆ ಅದು ಅಹಂಕಾರ ಅನ್ನುವಂಥದ್ದು
ನಾಶ.
ದಂಡಿಗೆ ಬರ್ತದೆ. ಅದು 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 ನಾಶ ಅಂತಂದ್ರೆ
ನಮಃ. ಇವತ್ತ ಈ ಸಾಕ್ಷಿ ಬಗ್ಗೆ ಸ್ವರೂಪಾನಂದರು ಬಹಳ ಸವಿಸ್ತಾರವಾಗಿ ಎಲ್ಲರಿಗೂ ತಿಳಿಸಿದ್ರು. ಅದಕ್ಕೆ ಸೌದಿ ಗುರುಗಳಾಗಲಿ ಮತ್ತು ಶಂಕರಣ್ಣ ಗುರುಗಳಾಗಲಿ ಪ್ರಶ್ನೆ ಉತ್ತರಗಳನ್ನು ವಿಚಾರಿಸಿ ನಮ್ಮೆಲ್ಲರಿಗೂ ಅದರ ಅನುಭವವನ್ನು ಮಾಡಿಸಿಕೊಟ್ಟಂತ ಪೂಜ್ಯರ ಪಾದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ. ಇಲ್ಲಿ ಮೂರಾವಸ್ಥೆಗಳು, ಮೂರು ಜೀವರನ್ನು, ಮೂರು ಗುಣಗಳನ್ನು. ಈ ಮೂರು ಅವಸ್ಥೆ ಯಾವುವು? ಜಾಗ್ರ, ಸ್ವಪ್ನ, ಸುಸುಪ್ತ. ಈ ಮೂರು ಅವಸ್ಥೆಗಳು. ಮೂರು ಜೀವರು ಯಾರು ಅಂದ್ರೆ ವಿಶ್ವ, ತೈಜ. ಮೂರು ಗುಣಗಳು ಯಾವ ಅಂದ್ರೆ ಸತ್ವ, ರಜೋ, ತಮೋ ಎಂಬ. ಇವೆಲ್ಲವನ್ನು ಅರಿಯಲು ಯಾವ ಮಾಧ್ಯಮಗಳಿಲ್ಲದೆ ಅರಿವ ತಾನು ಇವೆಲ್ಲಕ್ಕೂ ಸಾಕ್ಷಿಯಾಗಿದ್ದಾನ ಅಂತ ಹೇಳ್ಕೊತ ಬಂದ್ರು. ಯಾಕಂದ್ರ ಇಲ್ಲಿ ಈ ಜಾಗ್ರ ಅದರ ಒಂದು ಪ್ರಶ್ನೆ ಮಾಡಿದ್ರು, ಜಾಗ್ರ, ಸ್ವಪ್ನ, ಸುಸುಪ್ತಿ. ಜಾಗ್ರಾವಸ್ಥೆಗೆ ಬಂದಾಗ ಸ್ವಪ್ನಾವಸ್ಥೆ ಸುಳ್ಳಾಕ್ಕದ. ಯಾಕಂದ್ರೆ ಸ್ವಪ್ನಾವಸ್ಥೆ ಬಿದ್ದಾಗ ಸ್ವಪ್ನ ಸತ್ಯವಾಗ್ಯದ, ಜಾಗ್ರಕ್ಕೆ ಬಂದಾಗ ಸ್ವಪ್ನ ಸುಳ್ಳಾಗ್ಯದ. ಮತ್ತ ಆ ಸ್ವಪ್ನನು ಯಾವಾಗ ಸುಸುಪ್ತಾವಸ್ಥೆಗೆ ಹೋದಾಗ ಸ್ವಪ್ನವು ಜಾಗ್ರ ಸ್ವಪ್ನ ಎರಡೂ ಸುಳ್ಳಾಗ್ಯವು. ಆದ್ರ ಜಾಗ್ರಕ್ಕೆ ಬಂದ ಮೇಲೆ ಆ ಸ್ವಪ್ನ ಸುಳ್ಳ, ಸುಸುಪ್ತಿ ಹಾಗೆ ಇವು ಸುಳ್ಳಾಗ್ಯವು. ಆಗ ಜಾಗ್ರಾವಸ್ಥೆಯು ತನಗೆ ದಿನನಿತ್ಯದಲ್ಲಿ ಸುಳ್ಳಾಗಿ ತೋರಿದ್ರು ತಾನು ಬಿಡ್ಲಿಕ್ಕೆ ಸಮರ್ಥ ಆಗೋಲ್ಲ, ತನಗ ಅದರ ಜ್ಞಾನ ಆಗೋಲ್ದು ಅನ್ನೋದ್ರ ಬಗ್ಗೆ ಬಹಳ ಸವಿಸ್ತಾರವಾಗಿ ತಿಳಿಸಿಕೊಂಡ್ರು. ಇಲ್ಲಿ ನಮ್ಮ ಯಾವ ಸೌದಿ ಪೂಜ್ಯರು ಹೇಳಿದ್ರು ಅಹಂಕಾರದ ಬಗ್ಗೆ ಬಹಳ ಒಂದು ವಾಕ್ಯವನ್ನು ಬಹಳ ಸವಿಸ್ತಾರವಾಗಿ ತಿಳಿಸಿದ್ರು. ತಿಳಿಯದ್ದನ್ನು ತಿಳಿಯಲೂಬಹುದು, ಬಿಡೋದನ್ನು ಬಿಡಿಸಲೂಬಹುದು. ನಾನು ನಾನೆನ್ನುವ ಅಹಂಕಾರ ಇದನ್ನು ಬಿಡುವುದು ತನ್ನ ತಾನು ಅರಿದಾಗ ಮಾತ್ರ ಬಿಡ್ಲಿಕ್ಕೆ ಸಾಧ್ಯ ಆಗ್ತದ. ಇದನ್ನ ಎಲ್ಲವನ್ನೂ ಮಾಡ್ಲಿಕ್ಕೆ ಸಮರ್ಥ ಐತಿ ಹೊರ್ತ ತಾನ್ಯಾರು ನಾನು ನಾನು ಅನ್ನೋದು ಬಿಡ್ಬೇಕಾದ್ರೆ ಬಹಳ ಜಡ ಅದ ಅಂತ ಹೇಳ್ಕೊತ ಬಂದ್ರು. ಅದಕ್ಕ ಒಂದ್ ದೃಷ್ಟಾಂತ ಹೇಳಿದ್ರು, ಯಾರ್ದು ಒಬ್ರದ್ದು ಶರಣರದು. ಅಲ್ಲಿ ಗುರು ಶಿಷ್ಯರ ಸಂವಾದದಲ್ಲಿ ಸ್ವರ್ಗಕ್ಕೆ ಯಾರು ಹೋಗಬಹುದು ಅಂತ ಕೇಳಿದಾಗ ಅಲ್ಲಿ ಒಬ್ಬರು ಶಿಷ್ಯರ ಹೇಳ್ತಾರ, ನಾನು ಹೋದರೆ ಹೋಗಬಹುದು ಅಂತ ಹೇಳಿದ್ರು. ಆವಾಗ ಉಳ್ಕಿದ ಶ್ರೀಮಂತ ಜನರ ಶಿಷ್ಯರಿದ್ದವರು ಕೇಳ್ಕೊಂಡ್ರು, ಇವ ಹೆಂಗ್ ಹೋಗ್ತಾನಪ್ಪ, ನಮಗ ಹೋಗಕ್ ಬರೋದಿಲ್ಲ, ಇವ ತಾವಾದ್ರ ಹೋಗ್ತೀನಂತಾನ ಅನ್ನುವಂತ ಮಾತನ್ನ ಅವನ ಮೇಲೆ ದ್ವೇಷ ರೀತಿಯಿಂದ ಬಯಸಿದಾಗ ಆವಾಗ ಗುರುಗಳು ವಿಚಾರ ಮಾಡಿದ್ರು, ಅದನ್ನ ಯಾಕಪ್ಪ ನೀ ಹೆಂಗ್ ಹೋಗಲಕ್ ಬರ್ತದ ಅಂದಾಗ ಅವ್ರು ಹೇಳಿದ್ರು, ನಾನು ಎನ್ನುವ ಅಹಂಕಾರ ಹೋದರೆ ಹೋಗಬಹುದು ಅಂತ ಅನ್ನುವಂಥದ್ದನ್ನು ಹೇಳ್ಕೊತ ಬಂದ್ರು. ಅದರಂತೆ ನಾನು ನಾನೆಂದು ಅಹಂಕಾರದಲ್ಲಿ ಮೆರೆಯದೆ ನೀನು ನೀನೆಂದು ಶಿರಬಾಗು ಗುರುವಿಂಗೆ, ನಾನು ನಾನೆಂದು ರಾವಣನು ಹಸು ನೀಗಿ ಅವನ ಅನುಜ ನೀನು ನೀನೆಂದು ಲಂಕೆಯಲ್ಲಿ ಸ್ಥಿರವಾದನಯ್ಯ ಅಂತ ಒಂದ್ ಕಡೆ ವಚನ ಸಾಹಿತ್ಯದಲ್ಲಿ ಹೇಳ್ಕೊತ ಬಂದಂಗ ಇಲ್ಲಿ ಇವತ್ತ ತುರ್ಯಾವಸ್ಥೆ ಮತ್ತು ತುರ್ಯಾತೀತಾವಸ್ಥೆ ಅನ್ನೋದನ್ನ ಬಗ್ಗೆ ಪೂಜ್ಯರು ಹೇಳ್ಕೊಂಡ್ರು. ಅದಕ್ಕೆ ಜಾಗರದೊಳಗೆ ಎಡೆಯಾಡಿ ಬಳಲುವ ಮನಸ್ಸನ್ನು ವಿವೇಕದಿಂದ ನಿಲ್ಲಿಸಿ ಬೇರೊಂದನ್ನು ಎಣಿಸದೆ ತೇಜೋಮಯನಾದ ಪ್ರಕಾಶ ರೂಪದ ಮೂಲ ಮಂತ್ರ ಪಠಣ ಈ ಮಾಡಲು ಅಲ್ಲಿ ಆ ಸುನಾದವನ್ನು ಕೇಳಲಿಕ್ಕೆ ಹಚ್ಚಬೇಕಂತಾನ. ಸುನಾದವನ್ನು ಕೇಳಬೇಕಾದ್ರೆ ಅದಕ್ಕೊಂದು ಸಾಧನೆ ಹೇಳ್ಯಾರ. ಆ ರೀತಿ ಕೇಳಿ ಆ ಆನಂದದಲ್ಲಿ ನಿಮ್ಮ ಮನಸ್ಸು ತಲ್ಲೀನವಾಗಿರುವುದೇ ತುರ್ಯಾವಸ್ಥೆ ಅಂತ ಹೇಳ್ಕೊತ ಬಂದ್ರ. ಇನ್ನು ತುರ್ಯಾತೀತ ತುರ್ಯಾತೀತ ಕೇಳ್ಕೊತ ಬರ್ತಾರ. ತಲ್ಲೀನವಾದ ಮನಸ್ಸನ್ನು ನಿರ್ವಿಷಯವಾದ ಆನಂದದಲ್ಲಿ ನಿರ್ವ್ಯಾಪಾರ ಸ್ಥಿತಿಯಿಂದಿರಲು ಆ ಸ್ಥಿತಿಯನ್ನು ನಾನು ಅಂದರೆ ಆತ್ಮಾನಂದದಲ್ಲಿ ತಾನೇ ತಾನಾಗಿರುವುದೇ ತುರ್ಯಾತೀತಾವಸ್ಥೆ. ಈ ಅವಸ್ಥೆಯನ್ನು ಮೂರು ಅವಸ್ಥೆಗಳು ಎಲ್ಲರಿಗೂ ಸಾಧ್ಯದ. ಇವೆರಡು ಅವಸ್ಥೆಯನ್ನು ಮಾಡ್ಕೋಬೇಕಾದ್ರ ಈ ಸತ್ಸಂಗ ಸತತ ಈ ಶರಣರ ವಿಚಾರಗಳನ್ನು ಕೇಳಿದಾಗ ಆ ವಿಚಾರದಿಂದ ತಾನಾರನ್ನು ತಿಳಿಯುವುದಾಗ ಮಾತ್ರ ಆ ತುರ್ಯಾತೀತಾವಸ್ಥೆಯ ಜ್ಞಾನ ಆಗ್ತದ ಅಂತ ಅವಸ್ಥೆಯನ್ನು ತಿಳಿಸಲು ಸಾಕಷ್ಟು ದೃಷ್ಟಾಂತ ಕೊಟ್ಟುಕೊಂಡು ಬಂದ್ರು. ಬಂಗಾರದ ಶೋಧನೆ ಮಾಡ್ಬೇಕಾದ್ರೆ ಪತ್ತಾರ ಬೇಕು. ಹಾಗೆ ಒಳ್ಳೆಯ ಶಿಷ್ಯನನ್ನ ಗುರು, ಒಳ್ಳೆಯ ಗುರು ಇದ್ನಂದ್ರ ಆ ಶಿಷ್ಯನನ್ನು ಆ ಸ್ಥಿತಿಗೆ ಒಯ್ತಾರ ಅನ್ನುವಂತ ಸ್ಥಿತಿಯನ್ನು ಮನ ಬುದ್ಧಿ ಚಿತ್ತು ಅಹಂಕಾರಗಳ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿಸಿದಂತ ಸಕಲ ಶರಣರು ವಿಚಾರಕ್ಕಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ವಹಿಸಿದ್ದಕ್ಕಾಗಿ ಅದನ್ನು ತಿಳಿಸಿದಂತ ಸ್ವರೂಪಾನಂದ ಪೂಜ್ಯರಿಗೆ ಅನಂತ ಕೋಟಿ ವಂದನೆಗಳನ್ನು ಅರ್ಪಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಓಂ ನಮಃ ಶಿವಾಯ.